Hi friends, welcome back to Kalavathi Kumar's kitchen. ನಾನು ಒಂದು ನಿಪ್ಪಟ್ಟು ರೆಸಿಪಿ ತೋರಿಸ್ತಾ ಇದ್ದೀನಿ. ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ಸಿಂಪಲ್ಲಾಗಿ ಈಸಿಯಾಗಿ ಮಾಡ್ಕೊಬೋದು. ಯಾವ ಮೈದಾ ಹಿಟ್ಟು ರವೆ ಏನು ಬೇಕಾಗಲ್ಲ. ಒಂದು ಕಪ್ ಆಗಷ್ಟು ನಾರ್ಮಲ್ ಅಕ್ಕಿ ಹಿಟ್ಟು, ಮನೆಯಲ್ಲಿ ರೊಟ್ಟಿಗೆಲ್ಲ ಯೂಸ್ ಮಾಡ್ತಿರಲ್ಲ ಆ ಅಕ್ಕಿ ಹಿಟ್ಟು ಒಂದು ಕಪ್ ತೊಗೊಂಡಿದ್ದೀನಿ. ಒಂದು ಸ್ಪೂನ್ ಆಗಷ್ಟು ಖಾರದ ಪುಡಿ ತೊಗೊಂಡಿದ್ದೀನಿ. ನೀವು ಖಾರ ನೋಡಿ ತೊಗೊಳ್ಳಿ. ಮತ್ತು ಬಿಳಿ ಎಳ್ಳು ಬಂದು ಒಂದು ಸ್ಪೂನ್ ನಾನು ಹುರಿದಿಟ್ಕೊಂಡಿರೋದು. ಒಂದು ಅರ್ಧ ಸ್ಪೂನ್ ಆಗಷ್ಟು ನಾನು ಜೀರಿಗೆ ತೊಗೊಂಡಿದ್ದೀನಿ. ಸ್ವಲ್ಪ ನಮಗೆ ಹಿಂಗು ಬೇಕಾಗುತ್ತೆ. ಒಂದು ಕಪ್ಗೆ ಕಾಲು ಕಪ್ ಆಗಷ್ಟು ನಾನು ಕಡಲೆಕಾಯಿ ಬೀಜನ ಹುರಿದು ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ. ಮತ್ತು ಕಾಲು ಕಪ್ಗೆ ಇನ್ನೂ ಸ್ವಲ್ಪ ಕಮ್ಮಿ ಇದೆ ಪುಟಾಣಿ ಅಥವಾ ಹುರ್ಗಡ್ಲೆ ತೊಗೊಂಡಿದ್ದೀನಿ. ಮತ್ತು ಸ್ವಲ್ಪ ಅರಿಶಿನ ಬೇಕಾಗುತ್ತೆ, ರುಚಿಗೆ ತಕ್ಕಷ್ಟು ಉಪ್ಪು. ಮತ್ತು ನಾನು ಡ್ರೈ ಕರಿಬೇವು ಸೊಪ್ಪನ್ನ ನಾನು ಕ್ರಷ್ ಮಾಡಿ ಹಾಕ್ತಾಯಿದ್ದೀನಿ. ಡೀಪ್ ಫ್ರೈಗೆ ಎಣ್ಣೆ ಬೇಕಾಗುತ್ತೆ. ಈಗ ಹೇಗೆ ಮಾಡೋದು ನೋಡೋಣ. ಮೊದಲಿಗೆ ಒಂದು ಜಾರ್ ತೊಗೊಂಡು ತುಂಬ ನೈಸು ಬೇಡ, ಸ್ವಲ್ಪ ತರಿ ತರಿಯಾಗಿ ನಾವು ಮಿಕ್ಸಿ ಮಾಡ್ಕೊಬೇಕಾಗುತ್ತೆ. ಪುಟಾಣಿ ಅಥವಾ ಹುರ್ಗಡ್ಲೆ ಅಥವಾ ಕಡಲೆ ಬೀಜ ಮತ್ತು ನಾನು ಒಣಗಿರೋ ಕರಿಬೇವನ್ನ ಯೂಸ್ ಮಾಡ್ತಾಯಿದ್ದೀನಿ ನೋಡಿ. ಈ ಥರ ಇದು ತರಿ ತರಿಯಾಗಿ ಇದು ಫ್ಲೇವರು ನಮಗೆ ಚೆನ್ನಾಗಿ ಕೊಡುತ್ತೆ. ಇದನ್ನು ಸ್ವಲ್ಪ ನಾವು ತರಿ ತರಿಯಾಗಿ ಮಿಕ್ಸಿ ಮಾಡ್ಕೊಬೇಕು. ನೋಡಿ ಫ್ರೆಂಡ್ಸ್, ಇಷ್ಟ ಆದರೆ ಸಾಕು ನೋಡಿ. ತರಿ ತರಿಯಾಗಿ ನಾನು ಪುಟಾಣಿ ಮತ್ತು ಅಥವಾ ಹುರ್ಗಡ್ಲೆ ಮತ್ತು ಕಡಲೆ ಬೀಜ ಮತ್ತು ನಾನು ಕರಿಬೇವನ್ನ ನಾನು ಈ ಥರ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ನೀವು ಬೇಕಂದರೆ ಖಾರದ ಪುಡಿ ಬೇಡ ಅಂದರೆ ನೀವು ಮೆಣಸಿನ್ಕಾಯಿ, ಒಣಮೆಣ್ಸಿನ್ಕಾಯಿನೂ ಹಾಕ್ಕೊಂಡು ನೀವು ತರಿ ತರಿಯಾಗಿ ಪೌಡರ್ ಮಾಡ್ಕೊಬೋದು. ಈಗ ಒಂದು ಅಗಲವಾದ ತಟ್ಟೆ ತೊಗೊಂಡು ನಾನು ಅಕ್ಕಿ ಹಿಟ್ಟು ಒಂದು ಕಪ್ ಸೇರಿಸ್ಕೊತಾ ಇದ್ದೀನಿ. ಮತ್ತು ಇದಕ್ಕೆ ಚಿಲ್ಲಿ ಪೌಡರು, ಖಾರ ನೀವು ನೋಡಿ ಹಾಕ್ಕೊಳ್ಳಿ, ಎಳ್ಳು, ಜೀರಿಗೆ, ಸ್ವಲ್ಪ ಅರಿಶಿನ ಮತ್ತು ಸ್ವಲ್ಪ ಇಂಗು ಮತ್ತು ನಾನು ಮಿಕ್ಸಿ ಮಾಡ್ಕೊಂಡಿದ್ದೀನಲ್ಲ ಹುರ್ಗಡ್ಲೆ ಮತ್ತು ಕಡಲೆಬೀಜ ಮತ್ತು ಕರಿಬೇವು, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ನೀವು ನೋಡಿ ಹಾಕ್ಕೊಳ್ಳಿ. ನಾನು ಒಂದು ಅರ್ಧ ಸ್ಪೂನ್ ಆಗೋಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಇದನ್ನೆಲ್ಲ ನಾವು ನೀಟಾಗಿ ಕಲಿಸ್ಕೊಳ್ಳೋಣ. ಫ್ರೆಂಡ್ಸ್, ಆಗಿದೆ. ನಾನು ಸ್ವಲ್ಪ ಎಲ್ಲ ಒಣಹಿಟ್ಟೆ ಕಲಸಿಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಒಂದೆರಡು ಸ್ಪೂನ್ ಆಗೋಷ್ಟು ನಾನು ಬಿಸಿ ಎಣ್ಣೆ ಸೇರಿಸ್ತಾ ಇದ್ದೀನಿ, ಕಾದಿರೋ ಎಣ್ಣೆ. ಸ್ವಲ್ಪ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಬಿಸಿ ಇರೋದ್ರಿಂದ ಸ್ಪೂನಲ್ಲಿ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ಆಮೇಲೆ ನಾವು ಕೈಯಲ್ಲಿ ಚೆನ್ನಾಗಿ ಕಲಿಸ್ಕೊಂಡು ಆಮೇಲೆ ನೀರು ಹಾಕ್ಕೊಂಡು ಕಲಿಸ್ಕೊಬೇಕಾಗತ್ತೆ. ಫ್ರೆಂಡ್ಸ್, ಚೆನ್ನಾಗಿ ನಾನು ಎಣ್ಣೆಯಲ್ಲಿ ಚೆನ್ನಾಗಿ ಕಲಸಿಟ್ಕೊಂಡಿದ್ದೀನಿ ನೋಡಿ. ಇಷ್ಟಾದರೂ ನೀಟಾಗೆಲ್ಲ ನಾವು ಮಿಕ್ಸ್ ಮಾಡ್ಕೊಬೇಕು. ನೋಡಿ, ಈ ಥರ ಕಟ್ಟಾಗಿ ಬಂದರೆ ಉಂಡೆ ಬರಬೇಕು. ಆಗಿದೆ. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು, ಸ್ವಲ್ಪ ತುಂಬ ಗಟ್ಟಿನೂ ಬೇಡ, ತುಂಬ ಮೆತ್ತು ಬೇಡ, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾವು ಕಲಿಸ್ಕೊಳ್ಳೋಣ. ದಿಢೀರಾಗಿ ಮಾಡ್ಕೊಬೋದು ನಾವು ನಿಪ್ಪಟ್ಟು.
ಫ್ರೆಂಡ್ಸ್, ಆಗಿದೆ. ನಾವು ನೋಡಿ ಈ ಅದಕ್ಕೆ ನಾವು ಕಲಿಸ್ಕೊಂಡ್ರೆ ನೋಡಿ ಸಾಕು ನಮಗೆ. ನೋಡಿ, ಇಷ್ಟ ಆದರೆ ನಮಗೆ ಸಾಕಾಗುತ್ತೆ. ರೆಡಿಯಾಗಿದೆ ನಿಪ್ಪಟ್ಟದು. ನೋಡಿ ಫ್ರೆಂಡ್ಸ್, ನಿಪ್ಪಟ್ಟದು ಹಿಟ್ಟು ರೆಡಿಯಾಗಿದೆ. ನೋಡಿ, ಇವಾಗ ನೀವು ನಿಮ್ಗೆ ಎಷ್ಟು ಸೈಜ್ ಬೇಕಷ್ಟು ನೀವು ಚಿಕ್ಕ ಚಿಕ್ಕದಾಗ ತೊಗೊಬೋದು, ನೀವು ತೊಂದರೆ ಇಲ್ಲ. ಈ ಥರದೊಂದು ಪೇಪರ್, ಎಣ್ಣೆ ಏನು ಬೇಕಾಗಲ್ಲ. ನೀವು ನೋಡಿ ನೀಟಾಗಿ ಈ ಥರ ಪೇಪರ್ ಮಾಡಿಕೊಂಡು ನೀವು ಯಾವ ಶೇಪಲ್ಲಿ ಬೇಕಾದರೂ ನೀವು ಆ ಶೇಪಲ್ಲಿ ಹೊತ್ಕೊಬೋದು. ಈ ಥರ ತಗೊಂಡು ಈ ಥರ ಮುಚ್ಚಳ ಅಥವಾ ಕ್ಯಾಪ್ ಏನಿದ್ರು ನೋಡಿ ಈ ಥರ ಬರುತ್ತೆ. ನಿಮ್ಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೂ ತೊಗೊಬೋದು. ನಿಮ್ಗೆ ಏನಾರ ಅಷ್ಟು ಮಾತ್ರ ಶೇಪ್ ಬೇಕು ಅಂದರೆ ಅದು ಏನು ತೊಂದರೆ ಇಲ್ಲ. ನೋಡಿ, ಈ ಥರ ತೆಗೆದ್ಬಿಟ್ಟು ಈ ಥರ ನೀವು ಹಾಕ್ಕೊಬೋದು. ನೋಡಿ, ನಿಪ್ಪಟ್ಟು ಈ ಥರನೂ ಬರುತ್ತೆ. ನೋಡಿ ಫ್ರೆಂಡ್ಸ್, ಆಗಿದೆ. ನೀವು ಯಾವ ಇದರಲ್ಲಾದರೂ ಮಾಡ್ಬೋದು. ಇದು ನಾರ್ಮಲ್ಲಾಗಿ ಕೈಯಲ್ಲೇ ಮಾಡ್ಬೋದು. ನೋಡಿ, ಇಲ್ಲ ನೀವು ಈ ಥರ ಒಂದೇ ಸಮ ಬೇಕು ಅಂದರೆ ಈ ಥರ ಯಾವುದನ್ನ ಒಂದು ಶೇಪ್ ಬಟ್ಲು ತೊಗೊಂಡು ನೀವು ಇಲ್ಲ ಮಾಡ್ಬೋದು. ಎಣ್ಣೆ ಕಾದಿದೆ ಚೆನ್ನಾಗಿ. ದಿಢೀರಾಗಿ ಒಂದು ನಿಪ್ಪಟ್ಟು ಗಣೇಶನ ಹತ್ರ ಇಡೋದಕ್ಕೂ ನೀವು ಮಾಡ್ಕೊಬೋದು. ಇಲ್ಲಾಂದರೆ ಟೀ ಕಾಫಿ ಟೈಮ್ ನೀವು ಮಾಡ್ಕೊಬೋದು, ಏನು ತೊಂದರೆ ಇಲ್ಲ. ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ಮೇಲಿಂದೆಲ್ಲ ಎಣ್ಣೆ ಮೇಲೆ ಬಬಲ್ಸ್ ಎಲ್ಲ ಕಮ್ಮಿ ಆಗಬೇಕಾಗುತ್ತೆ. ಅದೇ ಮೇಲೆ ಬರುತ್ತೆ ನೋಡಿ, ಎಷ್ಟು ನೀಟಾಗಿ ಮೇಲೆ ಬಂತು. ನಾನು ಎರಡು ಕಡೆನೂ ಫ್ರೈ ಮಾಡ್ಕೊತೀನಿ. ಕರೆಕ್ಟಾಗಿ ಬಂದಿದೆ. ಮೀಡಿಯಮ್ ಫ್ಲೇಮಲ್ಲೇ ಸ್ವಲ್ಪ ನಾವು ಚೆನ್ನಾಗಿ ಬೇಯಿಸ್ಕೊಬೇಕಾಗುತ್ತೆ. ಫ್ರೆಂಡ್ಸ್, ರೆಡಿ ಆಗಿದೆ ನಿಪ್ಪಟ್ಟು. ನಾನು ತೆಗಿತಾ ಇದ್ದೀನಿ. ಎರಡು ಕಡೆ ನಾನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಒಂದು ಟಿಶ್ಯೂ ಪೇಪರ್ ಮೇಲೆ ಸೇರಿಸ್ಕೊತಾ ಇದ್ದೀನಿ. ಸಿಂಪಲ್ಲಾಗಿ ಈಸಿಯಾಗಿರೋ ಒಂದು ನಿಪ್ಪಟ್ಟು ರೆಡಿಯಾಗಿದೆ. ಈಸಿಯಾಗಿ ಸಿಂಪಲಾಗಿ ಮಾಡ್ಬೋದು, ಕ್ರಿಸ್ಪಿಯಾಗಿ ಬರುತ್ತೆ. ನೀವು ತಟ್ಟೆಗೂ ಮಾಡ್ಕೊಬೋದು, ಇಲ್ಲ ಟೀ ಕಾಫಿ ಟೈಮ್ ಸ್ನ್ಯಾಕ್ಸಾಗಿ ನೀವು ಮಾಡ್ಬೋದು. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಕ್ರಿಸ್ಪಿಯಾಗಿ ನೀಟಾಗಿ ಟೇಸ್ಟಿಯಾಗಿ ಬರುತ್ತೆ. ಉಪ್ಪು ಖಾರ ನೀವು ನೋಡಿ ಹಾಕ್ಕೊಳ್ಳಿ. ನಾನು ಒಂದು ಕಪ್ ಮೆಜರ್ಮೆಂಟಿಗೆ ಎಷ್ಟು ಬೇಕು ಅಷ್ಟು ನಾನು ಸೇರಿಸಿ ಹಾಕಿದ್ದೀನಿ. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಗೆ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you.